ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೋಡಿರ್ಬೋದ ಈ ವಾರನಾಗ ನಮ್ಮ stock market ಭಾಳ ಏರಿತ. market ಏರಾಕ ಹಲವಾರು ಕಾರಣಗಳಿದಾವ, ಬಟ್ ಇದೇನು market ಏರಾತೈತಿ. ಈ ಏರೋ market ಅನ್ನ ನೋಡಿ ಭಾಳ ರಿಟೇಲ್ ಇನ್ವೆಸ್ಟರ್ ಏನು ತಿಳ್ಕೊಳತ್ತಾರ ಅಂತಂದ್ರೆ ಈಗ market ರಿಕವರ್ ಆಗತೈತಿ, ಈಗ ಹೂಡಿಕೆ ಮಾಡಾಕ ಬೆಸ್ಟ್ ಸಮಯ ಐತೆ ಅಂತ ಎಲ್ಲರೂ ತಿಳ್ಕೊಳತ್ತಾರ. ಬಟ್ ವೀಕ್ಷಕರು, ಇದೇನು ರಿಕವರ್ ಆಗತೈತಿ, ಇದ ರಿಕವರ್ ಆಗವತ್ತ, ಇದು ಒಂದು ಟ್ರ್ಯಾಪ್ ಆಗತೈತಿ. ರಿಟೇಲ್ ಇನ್ವೆಸ್ಟರ್ಸ್ಗೆ ಬಲಿ ಬೀಳ್ಸಾಕ market ಈ ಥರ ಏರಾತೈತೆ ಅಂತ ನನಗೆ ಅನಸ್ತೈತಿ. ಹಂಗೆ ಯಾಕೆ ನನಗೆ ಅನಸ್ತೈತೆ ಅಂತ ಈಗ ನಾ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನ ಹೇಳವಿದ್ದೇನೆ. ನಾನು ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡಿರ್ಬೋದು ವೀಕ್ಷಕರೇ, ನಾವು ನಿಫ್ಟಿದ ಚಾರ್ಟ್ ನೋಡ್ರೆ ಗೊತ್ತಾಗ್ತೈತಿ, ಈ market ಒಮ್ಮೆ ವಿ ಶೇಪ್ Recovery ತೊಗೊಳತೈತಿ. ಯಾವಾಗನೂ ವೀಕ್ಷಕರೇ ವಿ ಶೇಪ್ Recovery ಯಾವಾಗ ತಗೋತೈತೆ ಅಂತಂದ್ರೆ market ಯಾವ್ದ್ರೆ ಒಂದು ಸ್ಟ್ರಾಂಗ್ ಬುಲ್ಲಿಶ್ ನ್ಯೂಸ್ ಇರ್ಬೇಕು, ಯಾವ್ದ್ರೆ ಸ್ಟ್ರಾಂಗ್ ರೀಸನ್ ಇರ್ಬೇಕು. ಈಗ ಯಾವ್ದ್ರೆ ಕಾರಣದಿಂದ stock market ಬೀಳತೈತಿ, ಆ ಕಾರಣ ಏನೂ ಇರಬಾರ್ದ, ಫೇಕ್ ಐತಿ ಹಿಂಗೈತಿ ಏನ್ರೆ ನ್ಯೂಸ್ ಇತ್ತಂದ್ರೆ ಒಮ್ಮೆ ವಿ ಶೇಪ್ Recovery ತೊಗೊಂಡ್ಬಿಡ್ತೈತಿ. ಬಟ್ ವೀಕ್ಷಕರೇ, ಇದ ಏನ್ ನಮ್ಮ market ಕಂಡೀಷನ್ ಐತಿ ಈಗ ಸದ್ಯ, ಇದನ್ನ ನೋಡ್ರೆ ಈಗ market ವಿ ಶೇಪ್ ಕಂಡೀಷನ್ ತಗೊಳಂಗ ಇಲ್ಲನ ಪರಿಸ್ಥಿತಿ. ಯಾಕಂತಂದ್ರೆ ನಿಮಗೆ ಗುರ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರದ ರೆಸಿಪ್ರೋಕಲ್ ಟೆರಿಫ್ ಎರಡು ಏಪ್ರಿಲ್ದಿಂದ ಹತ್ತು ಸಾವಿರ ಇದಾರ ಅಂತ ಅವ್ರು ಹೇಳ್ಯಾರ. ಅನಾನ ವೀಕ್ಷಕರೇ, ಹತ್ರದನು ಏನೂ ಇನ್ನ ಕ್ಲಿಯರ್ ಇಲ್ಲ ನಮ್ಮ ಕಡೆ ನ್ಯೂಸ್. ಅಂದ್ರನು ವೀಕ್ಷಕರೇ, ವಿ ಶೇಪ್ Recovery ಹೆಂಗೆ ತೊಗೊಳತೈತಿ ನಮ್ಮ market. ಮತ್ತು ವೀಕ್ಷಕರೇ, F I's selling continue start ಐತಿ, ಎರಡು ದಿನ ಆತ ಬರೀ ಬೈಯಿಂಗ್ ಮಾಡತ್ತಾರ. ಎರಡು ದಿನ ಬಾಯಿಂಗ್ಲೆ ವೀಕ್ಷಕರೇ ಈಗೇನು ಎಫ್ ಐಸ್ ಬಂದ ಬಿಟ್ರ ಅಂತಾನು ಅನ್ನಕ್ ಬರಂಗಿಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಮ್ಮ stock market ಯಾಕೆ ಬಿದ್ದಿತ್ತಂತಂದ್ರೆ ಕ್ವಾರ್ಟರ್ಲಿ ರಿಸಲ್ಟ್ಗಳು ಅಷ್ಟು ಸರಿ ಬರವಾಲಾಗಿದ್ದು, ಅರ್ನಿಂಗ್ಸ್ ಅಷ್ಟು ಸರಿ ಬರವಾಲಾಗಿದ್ದು. ವೀಕ್ಷಕರೇ, ಇನ್ನ ಕ್ವಾರ್ಟರ್ ಫೋರ್ದು ರಿಸಲ್ಟ್ಗಳು ಇನ್ನ ಸ್ಟಾಕ್ಗಳದ್ದು ಬರವಾಲು, ಮತ್ತು ಈಗನ ಹೆಂಗೆ ವಿ ಶೇಪ್ Recovery ತೊಗೊಳತೈತಂತ ನಾವು ಹೆಂಗೆ ಅನ್ನಕ್ ಸಾಧ್ಯ ಐತ್ರಿ? ಇವೆಲ್ಲ ಪ್ರಾಬ್ಲಮ್ ದಿನ ಸೊಲ್ಯೂಷನ್ ಸಿಕ್ಕಿಲ್ಲ. ಅದ್ರದ್ದು ಏನು ವೀಕ್ಷಕರೇ ಮೇನ್ ನಿರ್ಧಾರನ ಗುರ್ತಿಲ್ಲ. ಮತ್ತು market ವಿ ಶೇಪ್ Recovery ಹೆಂಗೆ ತಗೋತೈತ್ರಿ? ಹಂಗೆ ತೊಗೊಳಕ ಸಾಧ್ಯನೇ ಇಲ್ಲ ವೀಕ್ಷಕರೇ, ಇದು ಒಂದು ಟ್ರ್ಯಾಪ್ ಐತಿ. ವೀಕ್ಷಕರೇ, ನಾವು ಟೆಕ್ನಿಕಲಿ ಇದ್ರಾಗ ಮತ್ತೊಂದು ಕಾನ್ಸೆಪ್ಟ್ ಬಗ್ಗೆ ಕಲಿತೇವಿ. ಅದ್ರ ಬಗ್ಗೆ ನಾವು ಆಲ್ರೆಡಿ ವಿಡಿಯೋ ಮಾಡೇನಿ, how to identify trend ಅಂತ. ಅದ್ರ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ ಐ ಬಟನ್ನ ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ನೋಡ್ಬೋದಾ, ನಮ್ಮ market ವೀಕ್ಷಕರೇ ಭಾಳ ದಿನ ಆತ ಡೌನ್ ಟ್ರೆಂಡ್ದಿಂದ ಐತಿ. ಆರು ಏಳು ತಿಂಗಳ ಆತ ಡೌನ್ ಟ್ರೆಂಡ್ನಾಗೇನ ಐತಿ. ಡೌನ್ ಟ್ರೆಂಡ್ ಅಂತ ಹೆಂಗೆ ಕಂಡು ಹಿಡಿತೇವೆ ಅಂತಂದ್ರೆ ನಾವು ಹೈಯರ್ ಹೈ ಮತ್ತು ಹೈಯರ್ ಲೋಗಳು ಕಾಣಿದ್ರೆ ನಮ್ಗೆ ಡೌನ್ ಟ್ರೆಂಡ್ ಅಂತ ನಾವು ಅಂತೇವಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂತ ನಿಫ್ಟಿ ಕೆಳಗೆ ಬರತೈತಿ. ಅನಾನ ಈಗ ನಿಫ್ಟಿ ಡೌನ್ ಟ್ರೆಂಡ್ನಾಗ ಐತೆ ಅಂತ ನಾವು ಅಂತೇವಿ. ವೀಕ್ಷಕರೇ ನೋಡ್ರಿ, ಈಗ ನಿಫ್ಟಿ ಲೋವರ್ ಲೋ ಮಾಡೈತಿ, ಈಗ ಲೋವರ್ ಹೈ ಮಾಡಕ್ ಮ್ಯಾಗ ಬರತೈತ್ರಿ. ಅಂತಂದ್ರ ರಿಕವರ್ ಮಾಡಕ್ ಮ್ಯಾಗ ಬರ್ವಾತ್ರಿ, ಲೋವರ್ ಹೈ ಮಾಡಕ ಮ್ಯಾಗ ಬರತೈತಿ. ವೀಕ್ಷಕರೇ, ಯಾವಾಗನು ನಾವು ಟ್ರೆಂಡ್ ರಿವರ್ಸ್ ಯಾವಾಗ ಆಗ್ತೈತಿ ಅಂತ ಅಂತೇವಿ ಅಂತ ಅದ್ರ ಬಗ್ಗೆನೂ ತಿಳ್ಕೊರಿ. ಅವಾಗ ನಾವು ಅನ್ಬೋದಿನ market Recovery ಆಗತೈತಿ ಅಂತ. ನೋಡ್ರಿ ವೀಕ್ಷಕರೇ, ಯಾವಾಗನು market ಡೌನ್ ಟ್ರೆಂಡ್ ಇದ್ದಾಗ ಲೋವರ್ ಲೋ ಮತ್ತು ಲೋವರ್ ಹೈ ಮಾಡ್ಕೊಂತ ಕೆಳ ಬರ್ತೈತಿ. ಯಾವಾಗ ವೀಕ್ಷಕರೇ lower high, previous lower high ಯಾವ್ದು ಇರ್ತೈತ್ಲ ರೀ, ಆ ಪ್ರೀವಿಯಸ್ ಲೋವರ್ ಹೈನ ಬ್ರೇಕ್ ಮಾಡಿ ಮ್ಯಾಗ ಹೋಗ್ತೈತ್ಲ ರೀ, ಆ ಪಾಯಿಂಟಿಗೆ ನಾವು ಅಂತೇವಿ ಈಗ ಟ್ರೆಂಡ್ ರಿವರ್ಸಲ್ ಆತ, ಡೌನ್ ಟ್ರೆಂಡ್ದಿಂದ ಅಪ್ ಟ್ರೆಂಡಿಗೆ ಬಂತಂತ ನಾವು ಅಂತೇವಿ. ಅನಾನ ವೀಕ್ಷಕರೇ, ಹಂಗೂ ಇನ್ನೂ ಆಗಿಲ್ಲ. ಹಂಗೆ ಯಾವಾಗ ಆಗ್ತೈತೆ ಅಂತಂದ್ರೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಮ್ಯಾಗ ಏನ್ರಿ ನಿಫ್ಟಿ ಕ್ಲೋಸಿಂಗ್ ಕೊಟ್ಟಿತ್ತು ಅಂತ ತಿಳ್ಕೊರಿ, ಒಂದು ಸ್ಟ್ರಾಂಗ್ ಗ್ರೀನ್ ಕಲರ್ ಕ್ಯಾಂಡಲ್, ಅವಾಗ ಅಂತೆ ವೀಕ್ಷಕರೇ market ಡೌನ್ ಟ್ರೆಂಡ್ದಿಂದ ಅಪ್ ಟ್ರೆಂಡ್ಗೆ ಕನ್ವರ್ಟ್ ಆತ. ಈಗ ವೀಕ್ಷಕರೇ ಬಾಯಿಂಗ್ ನಾವು ಮಾಡ್ಬೋದಂತ ಅನ್ಬೋದ. ಬಟ್ ವೀಕ್ಷಕರೇ ಹಂಗೂ ಇನ್ನೂ ಏನೂ ಆಗಿಲ್ಲ. ಈಗ ನೋಡ್ಬೋದು ನಿಫ್ಟಿದ ಕರೆಂಟ್ ಪ್ರೈಸ್ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ತುಗಳನ್ನ ಐತಿ, ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಸಮೀಪನೂ ಇಲ್ಲ ಇನ್ನ market. ಈಗ ಇಪ್ಪತ್ತ್ಮೂರು ಸಾವಿರದ ಐದುನೂರಕ್ಕೆ ಒಂದು ರೆಸಿಸ್ಟೆನ್ಸ್ ತಗೋತೈತಿ, ಅದು ಬ್ರೇಕ್ ಮಾಡಿ ಮ್ಯಾಗ ಹೋಗಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಏನ್ರೆ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಟ್ರೆ ಅಪ್ ಟ್ರೆಂಡ್ನಾಗ ಹೋತಂತ ಅನ್ಬೋದ. ಬಟ್ ವೀಕ್ಷಕರೇ ಇನ್ನ ಅದು ಆಗಿಲ್ಲ. ಅನಾನ ಯಾವಾಗೂ ನಿಮಗೆ ಗುರ್ತೈತಿ, market ಒಮ್ಮೆ ಏರ ಏರೇ ಬಿಡಂಗಿಲ್ಲ, ಬಿದ್ರ ಒಮ್ಮೆ ಬಿದ್ದ ಬಿಡಂಗಿಲ್ಲ, ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ. ಅದೇ ಥರ ವೀಕ್ಷಕರು ಈಗನೂ ಬಿದ್ದೈತಿ ಅಂತಂದ್ರೆ ಸ್ವಲ್ಪ ಏರಾತೈತಿ, ಮತ್ತು ಬೀಳೋ ಚಾನ್ಸಸ್ ಹೆಚ್ಚೈತಿ. ಯಾಕಂತಂದ್ರೆ ಕ್ಲಿಯರ್ ಇನ್ನೂ ನ್ಯೂಸ್ ಗುರ್ತಿಲ್ಲ. ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏಪ್ರಿಲ್ ಎರಡಕ್ಕೆ ಏನು ಕ್ಲಿಯರ್ ನ್ಯೂಸ್ ಬರ್ತೈತೆ ಅದು ನೋಡ್ಬೇಕಾ, ಹಚ್ತಾರೋ ಇಲ್ಲೋ. ಹಚ್ಚಲಿಲ್ಲ ಅಂತಂದ್ರೆ ಪಾಸಿಟಿವ್ ಆಗ್ತೈತಿ, market ಏರ್ತೈತಿ. ಮತ್ತು ಯಾವಾಗ ಕಂಪ್ನಿಗಳದ ಕ್ವಾರ್ಟರ್ಲಿ ಅರ್ನಿಂಗ್ಸ್ ಚಲೋ ಬರ್ತೈತಿ ಅದು ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ಮತ್ತು ಇವೆಲ್ಲ ಚಲೋ ಅದು ಇವು ಎರಡು ನ್ಯೂಸ್ ಏನ್ರೆ ಚಲೋ ಬಂದ್ರೆ ವೀಕ್ಷಕರೇ ತನ್ ತಾನೇ ಎಫ್ ಐಸ್ ನಮ್ಮ ದೇಶನಾಗ ಬಾಯಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರ. ವೀಕ್ಷಕರೇ ಇವು ಎರಡ್ರದ್ ಬಗ್ಗೆ ಏನೋ ನಮಗೇನು ಗುರ್ತ ಇಲ್ಲ. ಅನಾನ ಇಷ್ಟು ಜಲ್ದಿ market ರಿಕವರ್ ಆಗ್ತೈತೆ ಅಂತ ನನಗೆ ಅನ್ಸಂಗಿಲ್ಲ. ಅನಾನ ಇದೇನು ಮಾರ್ಕೆಟಿಗೆ ಏರೈತಿದ್ವು ಅಂದ್ರೆ ಟ್ರ್ಯಾಪ್ ಅನ್ಸತೈತಿ. ನೋಡ್ಬೋದು ವೀಕ್ಷಕರೇ, ಎರಡು ದಿನದ್ನಾಗ ಎಫ್ ಐಸ್ ಎಷ್ಟು ಬಾಯಿಂಗ್ ಮಾಡ್ಯಾರ ಅಂತಂದ್ರ ನೋಡ್ಬೋದು, ಇಪ್ಪತ್ತು ಮಾರ್ಚಿಗ ಮೂರ್ ಸಾವಿರದ ಎರಡ್ ನೂರ ಮೂವತ್ತೊಂಬತ್ತು ಕೋಟಿ ಬಾಯಿಂಗ್ ಮಾಡ್ಯಾರ, ಇಪ್ಪತ್ತೊಂದು ಮಾರ್ಚಿಗ ಏಳು ಸಾವಿರದ ನಾಲ್ಕುನೂರ ಎಪ್ಪತ್ತು ಕೋಟಿ ಬಾಯಿಂಗ್ ಮಾಡ್ಯಾರ. ಡಿ ಐಸ್ ನೋಡ್ಬೋದು ವೀಕ್ಷಕರೇ, ಕಂಟಿನ್ಯೂ ಬಾಯಿಂಗ್ ಮಾಡ್ಕೊಂಡ ಬರತ್ತಾರ. ಈ ತಿಂಗಳಿನ ಡಿ ಐಸ್ ಮೂವತ್ತು ಸಾವಿರದ ಏಳ್ನೂರ ಎಂಬತ್ತೆಂಟು ಕೋಟಿ ಬಾಯಿಂಗ್ ಮಾಡ್ಯಾರ. ಎಫ್ ಐಸ್ ಈ ತಿಂಗಳಿನಾಗ ಹದಿನೈದು ಸಾವಿರದ ನಾಲ್ಕುನೂರ ಹನ್ನೆರಡು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ವೀಕ್ಷಕರೇ. ವೀಕ್ಷಕರೇ ಎಫ್ ಐಸ್ ಕಂಟಿನ್ಯೂ ಸೆಲ್ಲಿಂಗ್ ಮಾಡತ್ತಾರ, ಬಟ್ ಡಿ ಐಸ್ ಬಾಯಿಂಗ್ ಮಾಡತ್ತಾರ. ಅದನ್ನ ನಾವು ಬುಲ್ಲಿಸಿದೇವೆ ಅಂತಾನು ಅನ್ನಕ್ ಬರಂಗಿಲ್ಲ. ಯಾಕಂತಂದ್ರ ಡಿ ಐಸ್ ಮ್ಯಾಗ ನಾವು ನಂಬಿಕೆ ಇಡಾಕ್ ಬರಂಗಿಲ್ಲ ವೀಕ್ಷಕರೇ. ಈಗೇನು ನಾವು ವೀಕ್ಷಕರೇ ರಿಟೇಲ್ ಇನ್ವೆಸ್ಟರ್ ಮ್ಯೂಚುವಲ್ ಫಂಡ್ನ ಎಸ್ ಐ ಪಿ ಇಟ್ಟಿರ್ತೇವಲ್ಲ ರೀ, ಅದು ಎಸ್ ಐ ಪಿಲೆ ತಿಂಗಳ ರೊಕ್ಕ ಕಟ್ಟಾಗಿ ಡಿ ಐಸ್ ಕಡೆ ಹೋಗ್ತೈತಿ. ಅನಾನ ಅವ್ರಿಗೆ ಡಿ ಐಸ್ ಕಡೆ ಏನೂ ಆಪ್ಷನ್ ಇರಂಗಿಲ್ಲ, ಅವ್ರು ಬಾಯಿಂಗ್ ಮಾಡೋಣ ಬೇಕಾಗ್ತೈತಿ. ಯಾಕಂತಂದ್ರೆ ಸೆಬಿದ ಒಂದು ರೂಲ್ ಐತಿ ವೀಕ್ಷಕರೇ. ಸೆಬಿ ರೂಲ್ ಪ್ರಕಾರ ಯಾವುದು ಮ್ಯೂಚುವಲ್ ಫಂಡ್ ಅವ್ರದ್ದು ಎಷ್ಟು ಟೋಟಲ್ ರೊಕ್ಕ ಇರ್ತೈತಲ್ಲ ರೀ ವೀಕ್ಷಕರೇ, ಟೋಟಲ್ ಎಷ್ಟು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇರ್ತೈತಿ, ಅದ್ರದ್ದು ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಅವ್ರು ಕ್ಯಾಶ್ ಇಡಾಕ ಸಾಧ್ಯ. ಅದಕ್ಕಿಂತ ಹೆಚ್ಚು ಇಡಾಕ ಬರಂಗಿಲ್ಲ ವೀಕ್ಷಕರೇ. ಅದಕ್ಕಿಂತ ಹೆಚ್ಚು ಬಂದ್ರೆ ರೊಕ್ಕ ಅವ್ರ ಇನ್ವೆಸ್ಟ್ ಮಾಡೋಣ ಬೇಕಾಗ್ತೈತಿ. ನಾನು ಅವ್ರ ಕಡೆ ರೊಕ್ಕ ಕಂಟಿನ್ಯೂ ಹೆಚ್ಚು ಬರತ್ತಾವ, ಅವ್ರ ಹತ್ತು ಪರ್ಸೆಂಟ್ಗಿಂತ ಹೆಚ್ಚು ಇಡಾಕೂ ಸಾಧ್ಯ ಇಲ್ಲ ಕ್ಯಾಶ್ ರೂಪ್ನಾಗ. ನಾನು ಅವರ ಈಕ್ವಿಟಿಗಳನ್ನ ಬೈಯಿಂಗ್ ಮಾಡತ್ತಾರ. ಅದ ಕಾರಣ ಡಿ ಐಸ್ ವೀಕ್ಷಕರೇ ಬಾಯಿಂಗ್ ಮಾಡೇ ಮಾಡತ್ತಾರ, ಎಫ್ ಐಸ್ ಸೆಲ್ಲಿಂಗ್ ಮಾಡತ್ತಾರ. ನಾನು ನಾವು ಡಿ ಐಸ್ಗೂ ನಂಬಾಕ ಸಾಧ್ಯ ಇಲ್ಲ. ಈಗ ವೀಕ್ಷಕರೇ, ನಾ ನಿಮಗೆ ಹಿಂದಿನ ವಿಡಿಯೋಗಳನ್ನಾಗ್ರೆ ಹೇಳಿದ್ನಿ ಫುಲ್ ಬುಲ್ಲಿಸಿದೇನೆ ಇದಿದ್ದೇನೆ ಅಂತ. ಈ ವಿಡಿಯೋನಾಗ ಮತ್ತೆ ನಾ ಬ್ಯಾರೇನ ಹೇಳತ್ತೇನೆ ಅಂತ ನೀವೆಲ್ಲ ಅಂತಿರ್ಬೋದು, ಇನ್ನ ಏನ ರಿಕವರ್ ಆಗಂಗಿಲ್ಲ, ಇನ್ನ ಸ್ವಲ್ಪ ಬೀಳ್ಬೋದು ಹಂಗಿಂಗ್ ಅಂತ ಹೇಳತ್ತೇನಂತ ನೀವೆಲ್ಲರೂ ಅಂತಿರ್ಬೋದು. ಹೌದ್ರಿ ವೀಕ್ಷಕರೇ. ವೀಕ್ಷಕರೇ ನಾ ನಿಮಗೆ ಏನು ಹೇಳತ್ತೇನೆ ತಿಳ್ಕೊರಿ. market ಅಂತಂದ್ರೆ ಯಾವಾಗನು ಒಮ್ಮೆ ಬೀಳಂಗಿಲ್ಲ, ಒಮ್ಮೆ ಇರಂಗಿಲ್ಲ, ಏರ್ತೈತಿ ಇಳಿತೈತಿ ಏರ್ತೈತಿ ಇಳಿತೈತಿ. ಒಂದು ಸ್ಪಷ್ಟ ವೀಕ್ಷಕರೇ, ಯಾವಾಗನು ಮಾರ್ಕೆಟ್ಗೆ ಅನ್ಸರ್ಟನಿಟೀಸ್ ಇರಂಗಿಲ್ಲ. ಈಗೇನು ಡೊನಾಲ್ಡ್ ಟ್ರಂಪ್ ಅವ್ರದೈತಿ, ಏನು ಅರ್ನಿಂಗ್ಸ್ ಚಲೋ ಬರವಲ್ಲು ಇವು ವೀಕ್ಷಕರೇ. ಒಂದ್ಸಲ ಏನ್ರ ಸ್ಪಷ್ಟ ಆತಂತಂದ್ರೆ ಒಂದ್ ಸೈಡ್ ಡೈರೆಕ್ಷನ್ಗೆ market ರ್ಯಾಲಿ ತೋರಿಸ್ತೈತಿ. ಬಟ್ ಅವು ಇನ್ನೂ ಸ್ಪಷ್ಟ ಇಲ್ಲ. ಅದ ಕಾರಣ ನಾವು ರಿಟೇಲ್ ಇನ್ವೆಸ್ಟರ್ ಏನು ಮಾಡ್ಬೇಕಂತಂದ್ರ ಎಸ್ ಐ ಪಿ ಅನ್ನ ತಿಂಗಳ ಕಂಟಿನ್ಯೂ ಇರಬೇಕು. market ವೀಕ್ಷಕರೇ, ಟಾಪ್ ಯಾವ್ದು ಬಾಟಮ್ ಯಾವ್ದು, ಇಲ್ಲಿಂದನ ಇರ್ತೈತಿ ಇಲ್ಲಿಂದನ ಬೀಳ್ತೈತಿ ಅಂತ ಯಾರಿಗೂ ಕಂಡು ಹಿಡ್ಯಾಕ ಭಾಳ ಕಠಿಣ ಐತಿ ಮತ್ತು ಸಾಧ್ಯನೇ ಇಲ್ಲ. ಅದ ಕಾರಣ ನಾವು ತಿಂಗಳ ಎಸ್ ಐ ಪಿ ಅನ್ನ ಇಟ್ಟರೆ ಏನಾಗ್ತೈತೆ ಅಂತಂದ್ರೆ ನಮಗೆ ಒಂದು ಚಲೋ ಎವರೇಜ್ ಪ್ರೈಸ್ ಸಿಗ್ತೈತಿ ಮತ್ತು ಲಾಂಗ್ ಟರ್ಮ್ನಾಗ ನಾವು ವೆಲ್ತನ್ನು ಜನ್ರೇಟ್ ಮಾಡ್ಬೋದು. ಅನಾನ ಈಗ ಇದು ಏರಾತೈತಿ, ಅದ ಕಾರಣ ನಂದು ಎಲ್ಲ ರೊಕ್ಕ ತೊಗೊಂಡು ಹಾಕುನು ಇನ್ವೆಸ್ಟ್ ಮಾಡೋದು market ನಾಗ ಈಗ ಮತ್ತೆ ರಿಕವರ್ ತೋರಿಸ್ತೈತೆ ಅಂತ ನಿಮ್ಮ ತಲೆಯಾಗಿದ್ರೆ ಅದ ತಪ್ಪ. ಇದು ವೀಕ್ಷಕರೇ ಭಾಳ ಬಿದ್ದೈತಿ, ಅನಾನ ಸ್ವಲ್ಪ ಏರಾತೈತಿ. ಯಾವಾಗ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಮ್ಯಾಗ ಹೋಗಂಗಿಲ್ಲ ಅವಾಗಿಂತ ಕರೆನ ಈ market ಮ್ಯಾಗ ಬುಲ್ಲಿಶ ಆಗಂಗಿಲ್ಲ. ಇದು ಪಾಯಿಂಟ್ ನಿಮ್ದು ತಲೆಗಿರ್ಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ನಾ ಇವತ್ತು ಇದೇ ಹೇಳಕ್ಕೆ ಪ್ರಯತ್ನವನ್ನ ಪಟ್ನಿ. ಯಾಕಂತಂದ್ರೆ ಭಾಳ ಸೋಷಿಯಲ್ ಮೀಡಿಯಾನಾಗ ಎಲ್ಲರೂ ಭಾಳ ಬುಲ್ಲಿಶ್ ಆಗ್ಯಾರ. ಬಟ್ ವೀಕ್ಷಕರೇ, ಅಷ್ಟನ್ನು ಬುಲ್ಲಿಶ್ ಆಗೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಮೇನ್ ಎರಡು ನ್ಯೂಸ್ಗಳ ಸಂಬಂಧ market ಬೀಳತೈತಿ. ಅವು ಎರಡು ನ್ಯೂಸ್ಗಳ ಸ್ಪಷ್ಟನೇ ಇಲ್ಲ, ಡೊನಾಲ್ಡ್ ಟ್ರಂಪ್ ಅವ್ರದ ಮತ್ತು ಅರ್ನಿಂಗ್ಸ್ಗಳ. ಅರ್ನಿಂಗ್ಸ್ದು ಇನ್ನೂ ವೀಕ್ಷಕರೇ ಏನು ಸ್ಪಷ್ಟ ನಮಗೆ ಗುರ್ತಾಗಿಲ್ಲ. ಅದ ಕಾರಣ ವೀಕ್ಷಕರೇ, ನಾ ಈಗ ಸದ್ಯ market ಮ್ಯಾಗ ಬುಲ್ಲಿಶ್ ಇಲ್ಲ, ನಾನು ನ್ಯೂಟ್ರಲ್ ಇದ್ದೇನೆ. ಅನಾನ ನಂದೇನು ಮಂತ್ಲಿ ಎಸ್ ಐ ಪಿ ಐತಿ ಅದನ್ನ ಕಂಟಿನ್ಯೂ ಮಾಡಾವಿದ್ದೀನಿ market ನಾಗ. ನನಗೆ ಯಾವ ಚಲೋ ಸ್ಟಾಕ್ಗಳು ಚಲೋ ಪ್ರೈಸ್ನಾಗ ಚಲೋ ವ್ಯಾಲ್ಯೂಯೇಷನ್ನಾಗ ಸಿಗ್ತೈತಿ ಅಂಥವನ್ನ ನಾ ಬಾಯ್ ಮಾಡಕನ ನೋಡ್ತೇನೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ ತಿಳಿದೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾನ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.